ಗಂಡ ಹೆಂಡತಿ ಸಂಬಂಧ ಪ್ರೀತಿ, ನಂಬಿಕೆ, ತಾಳ್ಮೆ, ಗೌರವ, ಹಾಸ್ಯ ಮತ್ತು ಕ್ಷಮೆ ಇವೆಲ್ಲವನ್ನು ಸೇರಿಕೊಂಡಾಗ ಮಾತ್ರ ಅವರ ಜೀವನ ಸುಖ ಶಾಂತಿಗಳಿಂದ ತುಂಬಿರುತ್ತದೆ. ಗಂಡ ಹೆಂಡತಿಯ ಸಂಬಂಧ ಹೇಗಿರಬೇಕು ಅಂದರೆ, ಗಂಡ ಹೆಂಡತಿ ಪರಸ್ಪರ ಪ್ರೀತಿಸಬೇಕು. ಇಬ್ಬರಲ್ಲೂ ಅಹಂ ಇರಬಾರದು. ನಾನೇ ಮೊದಲು ಅನ್ನೋದನ್ನು ಬಿಡಬೇಕು. ಜಗಳವಾಡಿದರೂ ಬೇಗ ಹೊಂದಿಕೊಳ್ಳುವ ಮನಸ್ಸು ಇಬ್ಬರಲ್ಲೂ ಇರಬೇಕು. ನನ್ನಿಂದಲೇ ಸಂಸಾರ ನಡೆಯುತ್ತೆ ಅನ್ನೋದನ್ನು ಇಬ್ಬರೂ ಬಿಡಬೇಕು. ಪರಸ್ಪರ ಅರ್ಥ ಮಾಡಿಕೊಳ್ಳುವ ಗುಣ ಇಬ್ಬರಲ್ಲೂ ಇರಬೇಕು. ಹಾಗಿದ್ದಾಗ ಮಾತ್ರ ಆ ಸಂಸಾರ ತುಂಬ ಚೆನ್ನಾಗಿರುತ್ತದೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.